ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ತರಗತಿ ಏಳು, ಗದ್ಯ ಭಾಗ ಒಂದು, ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು. ಈ ಒಂದು ಗದ್ಯ ಭಾಗದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಕವಿ ಪರಿಚಯ. ಮೊದಲನೇದಾಗಿ ಹೆಸರು ಡಾಕ್ಟರ್ ನಾರ್ಬರ್ಟ್ ಡಿಸೋಜ್ ರವರು. ಜನನ ಜೂನ್ ಹತ್ತೊಂಬತ್ತು ನೂರ ಮೂವತ್ತೆರಡರಂದು ಜನಿಸಿದರು. ಪೋಷಕರು ತಂದೆ ಎಫ್ ಡಿ ಡಿಸೋಜ್, ತಾಯಿ ರೂಪಿನಾ ಡಿಸೋಜ್. ಕಾದಂಬರಿಗಳು ಇವರು ಮೂವತ್ತ್ನಾಲ್ಕು ಕಾದಂಬರಿ ಬರೆದಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಕಾಡಿನ ಬೆಂಕಿ, ದ್ವೀಪ. ಇನ್ನು ಪ್ರಶಸ್ತಿಗಳನ್ನು ನೋಡ್ಬೋದಾದರೆ ರಜತ ಕಮಲ ಹಾಗೂ ಸ್ವರ್ಣ ಕಮಲ ಇವೆರಡಕ್ಕೂ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಇತ್ಯಾದಿ ಇನ್ನೂ ಹಲವಾರು ಇದ್ದಾವೆ, ಇವು ದೊರಕಿದಿವೆ. ಇನ್ನು ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಜನವರಿ ಹದಿನೆರಡು ಎರಡು ಸಾವಿರದ ಹದಿನಾಲ್ಕರಲ್ಲಿ ಮಡಿಕೇರಿಯಲ್ಲಿ ನಡೆದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು ಡಾಕ್ಟರ್ ನಾರ್ಬರ್ಟ್ ಡಿಸೋಜ್ ಅವರು ಅಂತ ಹೇಳಲಾಗ್ತದೆ. ಇನ್ನು ಈ ಭಾಗದ ಗದ್ಯ ಭಾಗದ ಪ್ರಶ್ನೋತ್ತರಗಳ ವಿಡಿಯೋ ನೋಡೋಣ ಬನ್ನಿ. ಇಲ್ಲಿ ಅಭ್ಯಾಸ: ಪುಟ್ಟಜ್ಜಿ ಬಳಿ ಹುಡುಗ ಯಾವ ಕತೆ ಹೇಳಬೇಕೆಂದು ಕೇಳಿದನು. ಪುಟ್ಟಜ್ಜಿ ಬಳಿ ಹುಡುಗ ಹಾಡ್ಗತೆ ಹಾಡು ಕತೆ ಹೇಳಬೇಕೆಂದು ಕೇಳಿದ. ಯುವಕ ಮನೆ ಮುಂದೆ ಏನು ಮಾಡಿದ? ಯುವಕ ಮನೆಯ ಮುಂದೆ ತೋಟ ಮಾಡಿದ. ಜಿಂಕೆಯ ಕುತ್ತಿಗೆಯಲ್ಲಿ ನಿಂತು ಜಿಂಕೆಯ ಜಿಂಕೆಯ ಕುತ್ತಿಗೆಯಲ್ಲಿ ಒಂದು ಗೆಜ್ಜೆ ಇತ್ತು. ಹುಲಿ ಸೋತು ಏನು ಮಾಡಿತು? ಹುಲಿ ಸೋತು ಪಲಾಯನ ಮಾಡಿತು. ಯುವತಿ ಕರೆದುಕೊಂಡು ಹೋಗುತ್ತೇನೆ ಕರೆದುಕೊಂಡು ಹೋಗುತ್ತೇನೆ ಎಂದಾಗ ಚುಕ್ಕಿ ಏನು ಮಾಡಿತು? ಯುವತಿ ಕರೆದುಕೊಂಡು ಹೋಗುತ್ತೇನೆ ಎಂದಾಗ ಚುಕ್ಕಿ ಹೋಗಿ ಆ ಯುವಕನ ಮನೆಯೊಳಗೆ ಅವಿತುಕೊಂಡಿತು. ಹಳ್ಳದ ದಂಡೆಯ ಮೇಲಿನ ಊರು ಏನಾಯಿತು? ಹಳ್ಳದ ದಂಡೆಯ ಮೇಲಿನ ಊರು ಬೆಳೆಯಿತು. ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಹಳ್ಳ ಹರಿದು ಊರ ಜನರನ್ನು ಏನು ಮಾಡಿದೆ? ಹಳ್ಳ ಹರಿದು ಊರ ಜನರನ್ನು ಹಳ್ಳದ ಹರಿದು ಊರ ಜನರನ್ನು ಪೋಷಿಸಿದೆ ಮತ್ತು ಊರಿಗೆ ಸೊಬಗು ತಂದುಕೊಟ್ಟಿದೆ. ಊರಿನಲ್ಲಿ ಎಲ್ಲ ಕಡೆಗೆ ಹಸಿರು ಬೆಳೆಯಲಿಕ್ಕೆ ಕಾರಣವಾಯಿತು. ಯುವಕ ಹಳ್ಳದ ಬಳಿಗೆ ಬಂದು ಏನು ಮಾಡಿದನು? ಯುವಕ ಹಳ್ಳದ ಬಳಿಗೆ ಬಂದು ನೋಡಿದ. ಅಲ್ಲಿಯ ಪ್ರಶಾಂತ ವಾತಾವರಣಕ್ಕೆ ಮನಸೋತು ಅಲ್ಲಿಯೇ ಇರಲು ನಿರ್ಧರಿಸಿದನು. ಹಳ್ಳದ ಪಕ್ಕದಲ್ಲೇ ಒಂದು ಮನೆಯನ್ನು ಕಟ್ಟಿಕೊಂಡನು. ಮನೆಯ ಮುಂದೆ ಒಂದು ತೋಟ ಮಾಡಿ ಅದರಲ್ಲಿ ತನಗೆ ಏನು ಬೇಕೋ ಅದನ್ನು ಬೆಳೆಸಿದನು. ಹುಲಿ ಮತ್ತು ಯುವಕನ ನಡುವೆ ನಡೆದ ಸಂಭಾಷಣೆ ಏನು? ಹುಲಿ ಮತ್ತು ಯುವಕನ ನಡುವೆ ನಡೆದ ಸಂಭಾಷಣೆ ಹೀಗಿತ್ತು. ಹುಲಿ: ಏ ಯುವಕನ ಯುವಕ, ಈ ಜಿಂಕೆ ನನ್ನ ಆಹಾರ. ನೀನು ಇದಕ್ಕೆ ರಕ್ಷಣೆ ನೀಡಿದರೆ ಅದು ಅರಣ್ಯ ನಿಯಮಕ್ಕೆ ವಿರೋಧವಾಗುತ್ತದೆ. ಜಿಂಕೆಯನ್ನು ಬಿಟ್ಟುಕೊಡು ಎಂದಿತು. ಜಿಂಕೆಯನ್ನು ನೋಡಿದ ಯುವತಿ ಏನು ಮಾಡಿದಳು? ಜಿಂಕೆಯನ್ನು ನೋಡಿದ ಯುವತಿ ಅದನ್ನು ತಬ್ಬಿ ಹಿಡಿದಳು. ಜಿಂಕೆಯ ಮುಖಕ್ಕೆ ತಾಗಿಸಿ ಅತ್ತಳು. ಯುವಕ ಚುಕ್ಕಿಯ ಬಗೆಗೆ ಯುವತಿಗೆ ಏನು ಹೇಳಿದನು? ಯುವಕ ಚುಕ್ಕಿಯ ಬಗೆಗೆ ಯುವತಿಗೆ ಅದನ್ನು ರಕ್ಷಿಸಿದ ಬಗೆಯನ್ನು ತಿಳಿಸಿ ತಿಳಿಸಿದನು. ತನಗೂ ಹುಲಿಗೂ ನಡೆದ ಹೋರಾಟ ಹೋರಾಟದಲ್ಲಿ ತನಗಾದ ಗಾಯಗಳನ್ನು ತೋರಿಸಿದನು. ಚುಕ್ಕಿಯ ಕಾಡಿನಲ್ಲಿ ಮದ್ದು ಮಾಡಿದ್ದನ್ನು ಸಹ ಹೇಳಿದನು. ಈ ವಾಕ್ಯಗಳನ್ನು ಯಾರು ಯಾರಿಗೆ ಮತ್ತು ಹೇಳಿದರು ಎಂಬ ಎಂಬುದನ್ನು ಬರೆಯಿರಿ. ಯಾವುದಾದರೊಂದು ಹಾಡ್ಗತೆ ಹೇಳು. ಯಾರು? ಈ ಮಾತನ್ನು ಹುಡುಗನು ಹೇಳುತ್ತಾನೆ. ಯಾರಿಗೆ? ಹುಡುಗನು ಪುಟ್ಟಜ್ಜಿಗೆ ಈ ಮಾತನ್ನು ಹೇಳಿದನು. ಏ ಯುವಕ, ಈ ಜಿಂಕೆ ನನ್ನ ಆಹಾರ. ಯಾರು? ಈ ಮೇಲಿನ ಮಾತನ್ನು ಹುಲಿ ಹೇಳಿತು. ಯಾರಿಗೆ? ಈ ಮಾತು ಹುಲಿ ಯುವಕನಿಗೆ ಹೇಳಿತು. ಇದು ನಾವು ಸಾಕಿಕೊಂಡ ಜಿಂಕೆ. ಯಾರು? ಈ ಮಾತನ್ನು ಯುವತಿ ಹೇಳುತ್ತಾಳೆ. ಯಾರಿಗೆ? ಯುವತಿ ಈ ಮಾತನ್ನು ಯುವಕನಿಗೆ ಹೇಳುತ್ತಾಳೆ. ನಾನು ಚುಕ್ಕಿಯನ್ನು ಬಿಟ್ಟು ಇರಲಾರೆ. ಯಾರು? ಈ ಮಾತನ್ನು ಯುವಕ ಹೇಳುತ್ತಾನೆ. ಯಾರಿಗೆ? ಯುವಕ ಯುವತಿಗೆ ಈ ಮಾತನ್ನು ಹೇಳುತ್ತಾನೆ. ಕೆಳಗೆ ನೀಡಿರುವಂತೆ ಸೂಚನೆ ಉತ್ತರ ಬರಿ. ಈ ಪಾಠದಲ್ಲಿ ಬಂದಿರುವ ಪ್ರಾಣಿಗಳ ಹೆಸರನ್ನು ಪಟ್ಟಿ ಮಾಡಿ. ಜಿಂಕೆ, ಹುಲಿ, ಚಿರತೆ, ಕಾಡು ಕೋಣ, ಆನೆ. ಈ ವಾರದಲ್ಲಿ ಬಂದಿರುವ ವ್ಯಕ್ತಿಗಳನ್ನು ಹೆಸರು ಹೆಸರನ್ನು ಬರೆ. ಚುಕ್ಕಿ, ಮೊಲ, ರೇಖಾ, ಮೇರಿ, ಫಾತಿಮಾ. ಅಜ್ಜಿ ಕತೆ ಹೇಳುವ ಹುಡುಗನ ಸಂಭಾಷಣೆ ಬರೆಯಿರಿ. ಹುಡುಗ: ಪುಟ್ಟಜ್ಜಿ ಕತೆ ಹೇಳುತ್ತೀಯಾ? ಪುಟ್ಟಜ್ಜಿ: ಬಾ ಮಗ, ಹೇಳ್ತೀನಿ ಒಂದು ಒಳ್ಳೆದೊಂದು ಕತೆ ಕತೆಯು ಜಗಲಿ ಮೇಲೆ ಕುಳಿತು ಯಾವ ಕತೆ ಹೇಳಲು? ಹುಡುಗ: ಯಾವುದಾದರೊಂದು ಹಾಡ್ಗತೆ ಹೇಳು. ಯುವಕ ಮತ್ತು ಯುವತಿಯ ನಡುವೆ ನಡೆದ ಸಂಭಾಷಣೆಯನ್ನು ಬರೆಯಿರಿ. ಯುವತಿ: ಇದು ನಾವು ಸಾಕಿಕೊಂಡ ಜಿಂಕೆ. ಇದರ ಮೇಲಿನ ಈ ಚುಕ್ಕಿಯ ಗುರುತಿಗೆ ಇದಕ್ಕೆ ಚುಕ್ಕಿ ಎಂದು ಕರೆದೆವು. ಇದು ಕೆಲವು ದಿನಗಳಾದ ಕಾಡಿಗೆ ಒಂದು ಒಂದು ಒಬ್ಬ ಒಂದನ್ನು ಕೆಲವು ಹಳ್ಳಿಯ ಜನ ನೋಡಿದರು. ಚುಕ್ಕಿಯ ಕತೆ ಮುಗೀತು ಅಂತ ನಾವು ತಿಳಿದಿದ್ದೆವು. ಆದರೂ ನನಗೆ ನನಗೆ ಏನೋ ನಂಬಿಕೆ ಚುಕ್ಕಿ ಬದುಕಿದೆ ಎಂದು. ನಾನು ಅವತ್ತಿನಿಂದ ಅದನ್ನು ಹುಡುಕುತ್ತಿದ್ದೆ. ಇದು ಸಿಕ್ಕಿತು, ಇಂದು ಇದು ಸಿಕ್ಕಿತು. ಯುವಕ: ಹುಲಿಗೂ ತನಗೂ ಹೋರಾಟ ನಡೆಯಿತು. ಅದರಲ್ಲಿ ನಾನು ಗಾಯವಾಗಿದ್ದೆ. ಯುವತಿ: ಚಿಕ್ಕಂದಿನಿಂದ ಚುಕ್ಕಿಯನ್ನು ಮನೆಯಲ್ಲೇ ದೊಡ್ಡದಾಗಿದೆ. ನಾನು ಚುಕ್ಕಿಯನ್ನು ಬಿಟ್ಟು ಇರಲಾರೆ. ಇದನ್ನು ಕರೆಯುತ್ತೇನೆ ಕರೆದೊಯ್ಯುತ್ತೇನೆ. ಚಿಕ್ಕಂದಿನಲ್ಲೂ ಚುಕ್ಕಿ ನನ್ನ ಜೊತೆ ಐತಿ, ಇದನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾಳೆ. ಯುವಕ: ನಂದು ಅದನ್ನು ಬಿಟ್ಟು ಇರಲಾರೆ. ನಾನು ಕೂಡ ಅದನ್ನು ಬಿಟ್ಟು ಇರಲಾರೆ. ಹುಲಿ ಬಾಯಿಯಿಂದ ಅದನ್ನು ಕಾಪಾಡಿದ್ದೇನೆ. ಈಗ ಇದನ್ನು ನಿಮಗೆ ಕೊಡಲಕ್ ಕೊಡಲಿಕ್ಕಾಗಲ್ಲ ಕೊಡಲಾಕಲ್ಲ ಕೊಡಲಾರೆ. ಯುವತಿ: ಹಾಗಾದರೆ ನಾನು ಇಲ್ಲಿಯೇ ಇರುತ್ತೇನೆ ಚುಕ್ಕಿಯ ಜೊತೆಯಲ್ಲಿ. ಕೆಳಗಿನ ಪದಗಳಿಗೆ ಅರ್ಥ ಬರೀರಿ. ಪೊರೆ ಸಾಕುವುದು, ಪ್ರಾಣಿ ಗಿಂಡಿ, ಕಾಡಿನಲ್ಲಿರುವ ನೀರು ತುಂಬಿದ ಹಳ್ಳ. ಭಯ ಹೆದರಿಕೆ, ತೊಗಟೆ ಮರದ ಮೇಲಿನ ಹೊದಿಕೆ, ಮದ್ದು ಔಷಧಿ. ಯಾವತ್ತಾರ ಯಾವತ್ತಾವರು ಹೊಂದಿಸಿ ಬರೀರಿ. ಪುಟ್ಟಜ್ಜಿ ಹುಲಿಗೂ ಯುವಕನಿಗೂ. ಕಾಡು ಜಿಂಕೆ, ಚುಕ್ಕಿ ಸೊಪ್ಪದೆಲೆ ಬೇರು ತೊಗಟೆ, ಮಧು ಕತೆ, ಹಳ್ಳದ ದಂಡೆ, ಹುಲಿ ಚಿರತೆ ಕಾಡು ಕೋಣ, ಜಗಳ ಊರು ಬೆಳೀತು. ಈ ಥರ ಇಲ್ಲಿ ನೋಡಿ, ಹಳ್ಳದ ಕೊಡ ಊರು ಬೆಳೀತು, ಹಳ್ಳದ ದಂಡೆ ಜಗಳ, ಅದಕ್ಕೆ ಮದ್ದು, ಸೋಪದಡೆ ಬೇರೆ ತೊ ಕಾಡು, ಹುಲಿ ಚಿರತೆ ಕಾಡು ಕೋಣ, ಚುಕ್ಕಿ ಜಿಂಕೆ ಮದ್ದು, ಆಮೇಲೆ ಪುಟ್ಟಜ್ಜಿ ಕತೆ. ಇಲ್ಲಿಂದ ಪುಟ್ಟಜ್ಜಿ, ಈ ಪುಟ್ಟಜ್ಜಿ ಐತ್ಲ, ಇಲ್ಲಿ ಕತೆ ಅಂತ ಹಾಕಬೇಕು ಅಷ್ಟೇ.
ನಿಮಗೂ ಕೂಡ ಇವತ್ತಿನ ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.